ನಮಸ್ಕಾರ ಪ್ರಿಯ ವೀಕ್ಷಕರೇ, ಸುಭದ್ರ ಕೋಟೆ ನ್ಯೂಸ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಮುನಿರಾಬಾದ್ ಡ್ಯಾಂನಲ್ಲಿ ಶ್ರೀ ಸೀತಾರಾಮರ ಭವ್ಯ ಕಲ್ಯಾಣೋತ್ಸವ. ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಡ್ಯಾಂ ಗ್ರಾಮದಲ್ಲಿ ಏಪ್ರಿಲ್ ಆರರಂದು ಭಾನುವಾರ ಶ್ರೀರಾಮನವಮಿಯ ಪ್ರಯುಕ್ತ ಮುನಿರಾಬಾದ್ ಡ್ಯಾಂನ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀ ಸೀತಾರಾಮರ ಕಲ್ಯಾಣೋತ್ಸವವು ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಆಶ್ರಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಈ ಭಕ್ತಿಭಾವಪೂರ್ಣ ಕಾರ್ಯಕ್ರಮದಲ್ಲಿ ಮೊದಲಿಗೆ ದೇವರಿಗೆ ಅಭಿಷೇಕ ನಡೆ ನೆರವೇರಿಸಲಾಯಿತು. ಹೂವಿನ ಅಲಂಕಾರದಿಂದ ದೇವಾಲಯದ ಪರಿಸರವನ್ನು ಸಿಂಗರಿಸಲಾಯಿತು. ನಂತರ ಶಾಸ್ತ್ರೋಕ್ತ ವಿಧಿವಿಧಾನದಂತೆ ಕಲ್ಯಾಣೋತ್ಸವ ನಡೆಸಲಾಯಿತು. ಮಂಗಳ ವಾದ್ಯಗಳೊಡನೆ ನಡೆದ ಈ ಪವಿತ್ರ ವಿಧಿವಿಧಾನದಲ್ಲಿ ಭಕ್ತರು ಭಕ್ತಿಭಾವದಿಂದ ಭಾಗವಹಿಸಿ ದಿವ್ಯ ಅನುಭವ ಪಡೆದರು. ಕಾರ್ಯಕ್ರಮದ ನಂತರ ಭಕ್ತರಿಗೆ ಪಾನಕ ಹಾಗೂ ಪ್ರಸಾದ ವಿತರಣೆ ಮಾಡಲಾಯಿತು. ಸಂಜೆ ಸುಗಮ ಸಂಗೀತ ಕಾರ್ಯಕ್ರಮದೊಂದಿಗೆ ಧಾರ್ಮಿಕ ಸಂಭ್ರಮಕ್ಕೆ ಸ್ಮರಣೀಯ ಅಂತ್ಯ ನೀಡಲಾಯಿತು. ಶ್ರೀ ಆಂಜನೇಯ ಸೇವಾ ಸಮಿತಿಯ ಈ ಉತ್ಸವ ಭಕ್ತರ ಮನಸ್ಸಿನಲ್ಲಿ ಅಜರಾಮರ ಅನುಭವವಾಗಿ ಉಳಿಯಿತು.
ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನಾಃ. ಭಾಸ್ವಾನ್ ಕಾಶ್ಯಪಗೋತ್ರಜೋರುಣರುಚಿರ್ಯಸಿಂಹಪೋರ್ಕಃ ಸಮಿತ ಷಟ್ತ್ರಿಸ್ತೋ ದಶ ಶೋಭನೋ ಗುರುಶಶಿ ಭೌಮಸ್ತು ಮಿತ್ರಾಃ ಸದಾ. ಶುಕ್ರೋ ಮಂದರಿಪುಃ ಕಳಿಂಗಜನಿಪಶ್ಚಾಗ್ನೀಶ್ವರೋ ದೇವತೆ ಮಧ್ಯೆ ವರ್ತುಲ ಪೂರ್ವದಿಗ್ದಿನಕರಃ ಕುರ್ಯಾತ್.